hassana ದಲ್ಲಿ IPS ಅಧಿಕಾರಿ ಹರ್ಷ ವರ್ಧನ್ ಸಾವು ಪ್ರಕರಣ ಕಿತ್ತಾನೆಗಡಿಯ ಗ್ರಾಮಸ್ಥ ರೂಪೇಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಜಾಗದಲ್ಲಿ ಇಂತಹ ಹತ್ತಾರು ಘಟನೆಗಳಾಗಿದೆ. ನಾವು ಮೊದಲಿನಿಂದಲೂ ರಸ್ತೆಯಲ್ಲಿ ಹಂಪ್ ಹಾಕಿ ಅಂತ ಹೇಳಿದ್ವಿ, ಆದರೆ ಯಾವ ಅಧಿಕಾರಿಗಳು ಕ್ಯಾರೇ ಅಂದಿರಲಿಲ್ಲ. ನಿನ್ನೆ ಭಾನುವಾರ ಆಗಿರ್ಲಿಲ್ಲ ಅಂದಿದ್ರೆ ಭಾರಿ ಅವಘಡ ಆಗಬೇಕಿತ್ತು. ಅಪಘಾತದ ರಭಸಕ್ಕೆ 8 ಡಿವೈಡರ್ ಕಲ್ಲುಗಳು ಕಿತ್ತು ಹೋಗಿದೆ. ಕಲ್ಲುಗಳು ಕಿತ್ತ ನಂತರ ಪೊಲೀಸ್ ವಾಹನ ತೆಂಗಿನ ಮರ ಡಿಕ್ಕಿ ಹೊಡೆದಿದೆ. ಕಿತ್ತಾನೆಗಡಿಯ ಗ್ರಾಮಸ್ಥ ರೂಪೇಶ್ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ತರದ ಘಟನೆಗಳು ಇಲ್ಲಿ ಸರ್ವೇ ಸಾಮಾನ್ಯ, ಮೊದಲಿಂದಲೂ ಕೂಡ ನಾವು ಹೇಳ್ಕೊಂಡು ಬರ್ತಾ ಇದ್ವಿ, ಆದ್ರೆ ನಮ್ಮ ಮಾತಿಗೆ ಯಾರು ಕೂಡ ಬೆಲೆ ಕೊಟ್ಟಿರ್ಲಿಲ್ಲ ಅನ್ನುವಂಥ ವಿಚಾರವನ್ನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ಪ್ರೊಬೇಷನರಿ IPS ಅಧಿಕಾರಿ ಹರ್ಷ ಬರ್ಧನ್ ಈಗಾಗಲೇ ಅಪಘಾತದಲ್ಲಿ ಸಾವನ್ನಪ್ಪಿರುವಂಥದ್ದು. ನಿನ್ನೆ ನೂತನವಾಗಿ DYSP ಆಗಿ ಅಧಿಕಾರವನ್ನು ಸ್ವೀಕಾರ ಮಾಡಬೇಕಾಗಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಅಪಘಾತವಾಗಿ ಈಗಾಗಲೇ ಸಾವನ್ನಪ್ಪಿದ್ದಾರೆ. ನಾವು ಅಪಘಾತ ನಡೆದ ಸ್ಥಳದಲ್ಲಿ ಕೂಡ ಈಗಾಗಲೇ ಇರುವಂಥದ್ದು hassana ಮತ್ತು ಹೊಳೆನರಸೀಪುರದ ರಾಜ್ಯ ಹೆದ್ದಾರಿ ಪ್ರಮುಖ ರಸ್ತೆ ಏನಿದೆ, ಆ ಪ್ರಮುಖ ರಸ್ತೆ ಬಳಿ ಈಗಾಗಲೇ ಇರುವಂಥದ್ದು. ಸ್ಥಳೀಯರು ನಮ್ಮ ಜೊತೆಗಿದ್ದಾರೆ, ಸ್ಥಳೀಯರನ್ನ ಮಾತಾಡ್ಸೋಣ. ನಿನ್ನೆ ಎಷ್ಟೊತ್ತಿನಲ್ಲಿ ಈ ಘಟನೆ ನಡೆದಿದ್ದು, ಹೇಗೆ ಹೇಳ್ತೀರಾ?
4 ಗಂಟೆ 18 ನಿಮಿಷ. 4 ಗಂಟೆ 18 ನಿಮಿಷ.
ಯಾವ ತರ ಆಗಿದೆ ಆಕ್ಸಿಡೆಂಟ್?
ಅದು ಅಲ್ಲಿಂದ ಕಲ್ಲಿಗೆ ಹೊಡೆದೊಂದು, ಇಲ್ಲಿ ಜಂಪಾಗಿ ಅಲ್ಲಿ ಬಿದ್ದಿದ್ದು, ರೋಡಲ್ಲಿ ಬೀಳಲಿಲ್ಲ, ಅಲ್ಲಿ ಜಂಪಾಗಿ ಬಿದ್ದು ಉಲ್ಟಾಗಿತ್ತು.
ಅಲ್ಲಿಂದ ಹೊಡ್ಕೊ ಬಂದ. ಎಷ್ಟು ಜನ ಇದ್ರಲ್ಲಿ?
ಎರಡೇ ಜನ ಅದರಲ್ಲಿ.
ಎರಡೇ ಜನ, ಒಬ್ರು ಚಾಲಕರು, ಒಬ್ರು ಅಧಿಕಾರಿ.
ಅಧಿಕಾರಿ.
ಸೀದಾ ಮನೆಗೂ ಯಾವ ಕಡೆಯಿಂದ ಬರ್ತಾ ಇದ್ದಿದ್ದು?
ಇದು ಮೈಸೂರು ಕಡೆಯಿಂದ ಹೊಳೆನರಸೀಪುರ.
ಹೊಳೆನರಸೀಪುರ ಕಡೆಯಿಂದ. ಈಗ ಮತ್ತೊಬ್ರು ನಮ್ಮ ಜೊತೆ ಇದ್ದಾರೆ. ನೀವು ನಿನ್ನೆ ಇದ್ರ ಇಲ್ಲಿ?
ಇಲ್ಲೇ ಇದ್ದು.
ಹೇಗಾಯ್ತು ಘಟನೆ?
ಘಟನೆ ಅಂದರೆ ಅಲ್ಲಿಂದ ಫಸ್ಟ್ ಬಡ ಬಡ ಅಂದಿದ್ದು ಸೌಂಡ್ ಅಷ್ಟೇ. ಆಮೇಲೆ ನಮ್ಮ ಮನೆ ಹುಡುಗಿ ಹೋಗಿತ್ತು ಅಲ್ಲಿ ಮನೆ ಒಳಗೆ. ಆವಾಗ ಏನು ಮಾಡಿದ್ರು, ನಮ್ಮ ಮಿಸ್ಸಸ್ಸು ಕೀರಾಡ್ಕೊ ಹೋಗ್ಬಿಟ್ರು.
ನಿಮ್ಮದೇ ಮನೆ ಅದು?
ಹಾಂ, ಅದಕ್ಕಾಗಿ ಆಮೇಲೆ ಇವರೆಲ್ಲ ಬಂದಾಗ ನೀರೆಲ್ಲ ತಗೊಂಡು ಕುಡಿಸಿ ಆಮೇಲೆ ಇದು ಮಾಡಿದಾಗ ಅವ್ರನ್ನ ಸಾಹೇಬ್ರನ್ನ ಎತ್ಕೊಂಡ್ಬಂದು ಈಚೆ ಕೂರಿಸ್ತು. ರಾಡಲ್ಲಿ ಹಾಕಿ ಹಾಂ ಹಾಂ, ಬ್ಲಡ್ಡೆಲ್ಲ ಫುಲ್ಲು ವಾಮಿಟ್ ಆಗಿತ್ತು.
ಯಾವ ಥರ ಏಟಾಗಿತ್ತಾ? ಸಿಕ್ಕಾಪಟ್ಟೆ ಏಟಾಗಿತ್ತು.
ಬ್ಲಡ್ಡು ಮತ್ತು ಕಿವಿಲೆಲ್ಲ ಬ್ಲಡ್ ಬರ್ತಾಯಿತ್ತು. ಆವಾಗ ಆರೆ ಹಾಕಿ ಮೀಟಿ ಅವ್ರನ್ನ ತೆಗೆದಿದ್ದು. ಆಮೇಲೆ ಗಳ ಡೋರ್ ಬರಲ್ಲ ಅಂತ ಗಳ ತಗೊಂಡು ಹೊಡೆದಿದ್ದೀವಿ ನೋಡಿ, ಗಳ ಕೊಟ್ಟೆತ್ತಿ.
ಆಮೇಲೆ ಪೊಲೀಸರೆಲ್ಲ ಬಂದಿದ್ದಾ?
ಹಾಂ, ಆಮೇಲೆ ಪೊಲೀಸ್ನವರೆಲ್ಲ ಬಂದರು. ಆಂಬುಲೆನ್ಸಲ್ಲಿ ಕಳಿಸಿ ಆದಮೇಲೆ ಪೊಲೀಸ್ನವ್ರು ಬಂದಿದ್ದು.
ನಿಮ್ಮ ಮನೆಗೆ ಇಲ್ಲಿದ್ದವ್ರಿಗೆ ಯಾರಿಗೂ ಏಟಾಗಿಲ್ವಾ ಆ ಥರ?
ಇಲ್ಲ ಇಲ್ಲ, ಯಾರು ಭೇಟಿ ಇಲ್ಲಿ ಯಾವಾಗಲೂ ಹುಡುಗರು ಆಟ ಆಡೋ ಸಣ್ಣವರು
ಸದ್ಯಕ್ಕೆ ನಿನ್ನೆ ಸಂಡೇ ಅಲ್ವಾ, ಸಂಡೇ ಆದ್ರಿಂದ ಯಾವ ಹುಡುಗರು ಬರಲಿಲ್ಲ. ಇಲ್ಲೇ ಆಟ ಆಡ್ತಿದ್ದು ಹುಡುಗರು, ಒಂದು 4-5 ಹುಡುಗರು. ನಿನ್ನೆ ಇಲ್ಲ, ಭಾನುವಾರ ಏನು ಬಂದಿಲ್ಲ.
ಭಾನುವಾರ ಅನ್ನೋದು ಬಂದಿಲ್ಲ.
ಸ್ಕೂಲ್ ಮಕ್ಳಿದ್ದೆ ಪಾಪ, ಸ್ಕೂಲ್ ಮಕ್ಕಳು ನಾಲ್ಕು
ಅದು ಜನ ನಿಲ್ಲೋದು ಬಸ್ಸಿಗೆಲ್ಲ ಇಲ್ಲೇ ಅದೇ ಜಾಗ, ಅದೇ ಜಾಗ.
ಅದೇ ಜಾಗ.
ಅದರಿಂದ ನಿನ್ನೆ ಆ ಥರ ದುರ್ಘಟನೆ ಆಗಿದ್ದು ಭಾರಿ ಇದು ಹಿಂಸೆ ಕೆಲಸ. ಯಾವಾಗಲೂ ಸುಮಾರು ಜನ ಹೋಗೋರು ಇಲ್ಲಿ, ಇಲ್ಲಿ ಆಕ್ಸಿಡೆಂಟು ಜಾಸ್ತಿ ಅಂದ್ರೆ ಅದೇ ಜಾಗ. ಯಾವಾಗ 3-4 ಜನ ಔಟ್ ಆಗ್ಯಾವ್ರಲ್ಲಿ.
ಇದಿಷ್ಟು ಇಲ್ಲಿನ ಸ್ಥಳೀಯರು ಅಂದ್ರೆ ಪ್ರತ್ಯಕ್ಷದರ್ಶಿಗಳು ಕೂಡ ಹೇಳುವಂತ ಮಾತು. ನಿನ್ನೆ ಭಾನುವಾರ ಆಗಿರುವಂತಹ ಹಿನ್ನೆಲೆಯಲ್ಲಿ ಒಂದಿಷ್ಟು ಅವಘಡ, ಮಹಾ ಮಹಾ ತಪ್ಪಿದ ಅವಘಡ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಇದೆ, ಕಾಲೇಜು ಹುಡುಗರು ದಿನನಿತ್ಯ ಹಾಸನಕ್ಕೆ ಹೊಳೆನರಸೀಪುರಕ್ಕೆ ಹೋಗ್ತಾರೆ. ಆದರೆ ನಿನ್ನೆ ಭಾನುವಾರ ಆದಂತಹ ಹಿನ್ನೆಲೆಯಲ್ಲಿ ಯಾರು ಕೂಡ ಸ್ಟೂಡೆಂಟ್ಗಳು ಇರಲಿಲ್ಲ. ಜೊತೆಗೆ ಮನೆ ಮುಂದೆ ಯಾವಾಗಲೂ ಮಕ್ಕಳು ಆಟ ಆಡ್ತಾ ಇದ್ರು. ಭಾನುವಾರ ಆದಂತಹ ಹಿನ್ನೆಲೆಯಲ್ಲಿ ಮಕ್ಕಳು ಕೂಡ ಆಟ ಆಡ್ತಾ ಇರಲಿಲ್ಲ. ಒಟ್ಟಾರೆ ಇದು ಚಾಲಕನ ನಿರ್ಲಕ್ಷ್ಯತೆ ಮತ್ತೆ ಅಜಾಗರೂಕತೆಯಿಂದ ಈ ರೀತಿ ದುರ್ಘಟನೆ ಆಗಿರೋದು ಅನ್ನುವ ಮಾಹಿತಿಯನ್ನು ಸದ್ಯಕ್ಕೆ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.